ನಮಸ್ಕಾರ. ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ, ಗಂಡ ಆಗಲಿ ಅಥವಾ ಹೆಂಡತಿ ಆಗಲಿ, ಮನೆಯಲ್ಲಿ ಮಕ್ಕಳಾದರೂ ಆಗಲಿ, ಅಣ್ಣ ಆಗಲಿ, ತಮ್ಮ ಅನ್ನ ಆಗಲಿ, ಅಕ್ಕ ಅನ್ನ ಆಗಲಿ, ತಂಗಿ ಅನ್ನ ಆಗಲಿ, ಸೊಸೆ ಅನ್ನ ಆಗಲಿ, ಅತ್ತೆ ಅನ್ನ ಆಗಲಿ, ಅಳಿಯ ಅನ್ನ ಆಗಲಿ, ಯಾರೇ ಆಗಲಿ, ಈ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಕಂಡರ್ ಮಾತು ಕೇಳೋದು ಒಂದು ಸ್ವಲ್ಪ ಜಾಸ್ತಿ. ಹೇಳಿಕೆಯ ಮಾತು ಕೇಳಿ ಲೈಫಲ್ಲಿ ಅಳವಡಿಸ್ಕೊಂಡು ಜೀವನ ಮಾಡ್ತಿರ್ತಾರೆ. ಮತ್ತು ಮನೆಯವರಿಗಿಂತ ಕಂಡಾರು ಹೇಳಿದ್ದು, ಬೇರೆಯವರು ಹೇಳಿದ್ದು ಮಾತು ಭಾಳ ವೇದವಾಕ್ಯ ಇವರಿಗೆ. ಖಂಡಿತವಾಗ್ಲೂ 100ಕ್ಕೆ 50% ಆಫ್ the peoples ಖಂಡಿತವಾಗ್ಲೂ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ, ಖಂಡಿತವಾಗ್ಲೂ ನೀವು ಲೈಕ್ ಮಾಡೇ ಮಾಡ್ತೀರಾ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನೋಡಿ, ಕಂಡರ್ ಮಾತು ಕೇಳಿ ಜೀವನ ಮಾಡೋದು, ಹೇಳಿಕೆ ಮಾತು ಕೇಳಿ ಜೀವನ ಮಾಡೋದು, ಒಟ್ಟು ಮನೆಯವರಿಗಿಂತ ಬೇರೆಯವರು ಹೇಳಿದ್ದು ವೇದವಾಕ್ಯ. ಈಗ ಆಫೀಸಲ್ಲಿ ವರ್ಕ್ ಮಾಡೋ ಎನ್ವೈರ್ನಮೆಂಟಲ್ಲಿ, ಕೆಲಸ ಮಾಡುವ ಜಾಗದಲ್ಲಿ ಸಹ ಉದ್ಯೋಗಿಗಳು, ಕೊಲೀಗ್ಸ್ ಹೇಳಿದ ಮಾತು ಭಾಳ ಚೆನ್ನಾಗಿ ಕೇಳ್ತಾರೆ. ಇನ್ನು ಫ್ರೆಂಡ್ಸ್ ಮಾತು, ಅಕ್ಕಪಕ್ಕದ ಮನೆಯವ್ರ ಮಾತು, ಎದುರುಗಡೆ ಮಾತು, ನೈಬರ್ಸುಗಳು, ಫ್ರೆಂಡ್ಸು, ಹೊರಗಡೆ ಹಂಗಲ್ಲ, ಒಳ್ಳೇದಾದರೂ ಕೇಳ್ತಾರೆ, ಕೆಟ್ಟದು ಚೆನ್ನಾಗಿ ಕೇಳ್ಕೊಂಬರ್ತಾರೆ. ಒಟ್ಟು ಮನೆಯವರಿಗಿಂತ ಹಂಗಲ್ಲ ಕಣ್ರೀ, ಹಿಂಗೆ ಮಾಡಬೇಕು ಸಾರ್, ಹಂಗಲ್ಲ ಸಾರ್, ಹಿಂಗೆ ಸಾರ್, ಮೇಡಮ್ ಹಿಂಗೆ ಮೇಡಮ್, ಹಂಗಲ್ಲ ಕಣೋ, ಹಿಂಗೆ ಕಣೋ, ಹಂಗಲ್ಲ ಕಣೆ, ಈ ರೀತಿ ಕಣೆ, ಅದಕ್ಕೆ ಅವ್ರು ಹಂಗಾಗಿರೋದು, ಈ ರೀತಿ ನೀವು ಮಾಡಿಲ್ಲಲ್ಲ ಅದಕ್ಕೆ ನಿಮಗೆ ಹಿಂಗಾಗಿರೋದು, ಇಂಥವೆಲ್ಲ ಭಾಳ ಬೇಗ ಕೇಳ್ಕೊಂಡು ನಂಬಿಡ್ತಾರೆ ಈ ಒಂದು ರಾಶಿ ನಕ್ಷತ್ರದವರು. ಒಟ್ಟು ಮನೆಯವರಿಗಿಂತ ಈಗ ದೇವಸ್ಥಾನಕ್ಕೆಲ್ಲ ಹೋಗಿರ್ತಾರೆ, ಅಲ್ಲಿ ದೇವಸ್ಥಾನದಲ್ಲಿ ಏನೋ ಒಂದು ಹೇಳ್ಬಿಡ್ತಾರೆ, ಬೇಗ ನಂಬಿಡ್ತಾರೆ. ಒಟ್ಟು ಮನೆಯವರಿಗಿಂತ ಹೇಳಿಕೆಯ ಮಾತು ಕೇಳೋದು, ಸಂಬಂಧಿಕರ ಮಾತೇ ಆಗ್ಬೋದು, ಒಟ್ಟು ಇನ್ನೊಬ್ಬರು ಮಾತು ಕೇಳೋದು ಸ್ವಲ್ಪ ವೇದವಾಕ್ಯ ಇವರಿಗೆ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರ ಅಂದರೆ, ಎಸ್, ಮೇಷರಾಶಿ ಅಶ್ವಿನಿ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ಮೃಗಶಿರ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ಸಿಂಹರಾಶಿ ಪುಬ್ಬ ನಕ್ಷತ್ರ, ಸಿಂಹರಾಶಿ ಪೂರ್ವ ಪಾಲ್ಗುಣಿ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ಧನುರ್ರಾಶಿ ಮೂಲ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ.
ಈ ಸ್ವಲ್ಪ ಕೇಳೋದು ಜಾಸ್ತಿ. ಈ ಮಿಥುನ ರಾಶಿ ಆರಿದ್ರ ನಕ್ಷತ್ರದವರು ಯಾರೇನು ಹೇಳ್ತಾರೆ ಕೇಳ್ಕೊಂಬಂದ್ಬಿಡೋದು. ಮಕ್ಕಳಾಗಲಿ, ಗಂಡ ಆಗಲಿ, ಹೆಂಡತಿ ಆಗಲಿ, ಯಾರೇ ಆಗಲಿ ಸ್ವಲ್ಪ ಇನ್ನೊಬ್ಬರ ಮೇಲೆ ಸ್ವಲ್ಪ ಡಿಪೆಂಡ್ ಆಗಿರ್ತಾರೆ. ಇನ್ನೊಬ್ಬರು ನಂಬೋದು ಜಾಸ್ತಿ. ಮನೆಯವರಿಗಿಂತ ಹೊರಗಡೆ ಜನಗಳ ಮೇಲೆ ಸ್ವಲ್ಪ ನಂಬಿಕೆ ಜಾಸ್ತಿ ಇರುತ್ತೆ. ಅವ್ರು ಹೇಳಿದ ಮಾತು ವೇದ ವಾಕ್ಯ. ಅವಾಗ ಈ ವಿಚಾರಕ್ಕೆ ಗಂಡ ಹೆಂಡತಿ ನಡುವೆ ಜಗಳಗಳು ಬರ್ತಿರುತ್ತೆ, ತಂದೆ ತಾಯಿ ಮಕ್ಕಳು ನಡುವೆ ಜಗಳ ಬರ್ತಿರುತ್ತೆ, ಕುಟುಂಬ ಕಲಹಗಳು ಆಗ್ತಾ ಇರುತ್ತೆ. 100ಕ್ಕೆ 50% ಆಫ್ the people's ಖಂಡಿತವಾಗ್ಲು ಒಟ್ಟು ತನ್ನ ಮನೆಯವ್ರಿಗಿನ್ನ ಇನ್ನೊಬ್ರು ಹೇಳಬೇಕು, ಬೇರೆಯವರು ಹೇಳಿದ ಮಾತು ಇವರಿಗೆ ವೇದವಾಕ್ಯ, ಅದನ್ನು ಚೆನ್ನಾಗೇ ಪಾಲನೆ ಮಾಡ್ತಾರೆ 100ಕ್ಕೆ 50% ಆಫ್ the people's. ನಮಸ್ಕಾರ.